ಇಂದು ಒಂದೇ ದಿನ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಎರಡೆರಡು ಜನಸ್ಪಂದನ ಸಭೆಗಳು ನಡೆದವು. ಜಿಲ್ಲಾಡಳಿತ ಭವನದ ತಮ್ಮ ಕಚೇರಿಯಲ್ಲಿ ಸಂಸದ ಸುಧಾಕರ್, ತಾಲೂಕು ಕಚೇರಿ ಆವರಣದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಜನಸಂಪರ್ಕ ಸಭೆ ನಡೆಸಿದರು. ಚಿಕ್ಕಬಳ್ಳಾಪುರ ಮನೆ ಮನೆಗೆ ಭೇಟಿ ಮಾಡಿ ಜನರ ಸಮಸ್ಯೆಗಳನ್ನು ಆಲಿಸಿದ ಶಾಸಕ ಪ್ರದೀಪ್ ಈಶ್ವರ್ ನೇರವಾಗಿ ಜನಸಂಪರ್ಕ ಸಭೆಗೆ ಬಂದು ಜನರ ಅಹವಾಲುಗಳನ್ನು ಕೇಳಿದರು. ಇಂದು ಶಾಸಕ ಮತ್ತು ಸಂಸದರಿಬ್ಬರು ಒಂದೇ ದಿನ ಜನಸ್ಪಂದನ ಸಭೆಯನ್ನ ನಡೆಸಿ ಜನರ ಸಂಕಷ್ಟ ಆಲಿಸುವಂತಹ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ರು. ತಹಶೀಲ್ದಾರ್ ಕಚೇರಿ ಆವರಣದಲ್ಲಿಯೇ ಆಯೋಜಿಸಿದ್ದ ಜನಸ್ಪಂದನ ಸಭೆಗೆ ಜನ ಕಿಕ್ಕಿರಿದು ಸೇರಿದ್ರು. ಈ ಕಾರ್ಯಕ್ರಮವು ಜನರಿಗೆ ಶಾಸಕರ ಮೇಲಿನ ವಿಶ್ವಾಸವನ್ನು ಹೆಚ್ಚಿಸಿದೆ. ಸರಿಸುಮಾರು 45% ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದೆ. ಎಡಿಸಿ ಎನ್ ಭಾಸ್ಕರ್, ಎಸಿ ಅಶ್ವಿನ್ ಹಾಗೂ ತಹಶೀಲ್ದಾರ್ ರನ್ನ ಜತೆಯಲ್ಲಿ ಕೂರಿಸಿಕೊಂಡು ಸ್ಥಳದಲ್ಲೇ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟ ಶಾಸಕರು ಆದಷ್ಟು ಬೇಗ ಸಮಸ್ಯೆಗಳಿಗೆ ಸ್ಪಂದಿಸಿ ಪರಿಹಾರ ಕೊಡಿ ಅಂತ ಹೇಳಿದ್ರು. ಜನಪ್ರತಿನಿಧಿಗಳನ್ನ ನೋಡಲು ಸಾರ್ವಜನಿಕರಿಗೆ ಹರಸಾಹಸ ಪಡುವಂತಹ ಅವಶ್ಯಕತೆ ಇರಬಾರದು ಅಂತ ಶಾಸಕರೇ ಜನರ ಮನೆಗಳಿಗೆ ತೆರಳಿ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಹುಡುಕೋದು ಸೂಕ್ತ ಅಂತ ಹೇಳಿದ್ರು. ಇನ್ನಷ್ಟು ಉಳಿದ ಸಮಸ್ಯೆಗಳ ಪರಿಹಾರಕ್ಕೆ ವಾರದ ಗಡುವು ತೆಗೆದುಕೊಂಡಿದ್ದಾರೆ. ನಾನು ಅಭಿವೃದ್ಧಿಯ ಪಥದಲ್ಲೇ ಸಾಗುತ್ತಿದ್ದೇನೆ. ಡೆಂಗ್ಯೂ ನಿಯಂತ್ರಣ ಸಂಬಂಧ ನಗರವನ್ನ ಸ್ವಚ್ಛತೆಗೊಳಿಸಿ ಅಗತ್ಯ ಕ್ರಮಕ್ಕೆ ನಗರಸಭೆಗೆ ಸೂಚಿಸಿದ್ದೇನೆ ಅಂತ ತಿಳಿಸಿದರು. ವರದಿ ಮುಬಶೀರ್ ಅಹಮದ್, AB news, Chikkaballapur.
Aadhaar card
साल बना तो साल हुआ सर, एक साल। हमें बता सर,
ಅದೇ ಈಗ ಈ ಹೆಸರು ತೆಗೆದು ಇನ್ನೊಂದು ಕಾರ್ಡ್ ಮಾಡಿ ಅಂತಿರೋದು ಅವ್ರು ಮೋಸ್ಟ್ಲಿ.
ಈ ಗ್ರಾಮ ಒನ್ನಲ್ಲಿ ಬಿಟ್ಟಿದ್ದಾರೆ, ಅಪ್ಲೈ ಮಾಡ್ತಾರೆ. ಅವ್ರು ಯಾರನ್ನೂ ಕೇಳಂಗಿಲ್ಲ ಸರ್, ಗ್ರಾಮ ಒನ್ಗೆ ಹೋಗ್ಬೇಕು.
ಸ್ವಲ್ಪ ನೋಡಿ.
दरगाह का आओ सर, तुम्हें दरगाह का नहीं तो हमें बल्ला का बात करने का है।
आ जाता अभी सब वार्ड ढूंढ रहे हैं। ಬರ್ತೀನಮ್ಮ, ಏ ಬರ್ತೀನಮ್ಮ, ನಿನ್ನ ಆಶೀರ್ವಾದ ಇಲ್ಲದೆ ಸರ್ ಆಗ್ಬೇಕು ಸರ್. ಅದು ಆಗ್ಬೇಕು ಅಣ್ಣ. ಫಾಲೋ ಅಪ್ ಇದೆ. ಯಾವಾಗ ಕೆಲಸ ಸ್ಟಾರ್ಟ್? ನೆಕ್ಸ್ಟ್ ವೀಕಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ, ಆಯ್ತಾ? ನೋಟ್ ಮಾಡಿ. ಮನೆ ಇಲ್ಲಿಂದ ಇಲ್ಲಿಗೆ ಹರೀಶ್ ನೆಕ್ಸ್ಟ್ ವೀಕ್ ಇದು ಫಿನಿಶ್ ಆಯ್ತಲ್ಲ ನಿನ್ನ.
ఇట్లా ఇట్లు పోయి ఇట్లు పోయి ఇట్లు పోవాలి.
వద్దులే ಯಜಮಾನ್ರು, వద్దులే.
ఇక్కడ ఇంకో.
లేదు లేదు, తీసుకుంటాను ఈవినింగ్ కన్నా తొందరలో కంప్లైంట్.
Drainage problem.
ನನಗೆ ಅಮ್ಮ ಏನಿಲ್ಲ ನೋಡಿ, ಅದು ಅಂಗಡಿ
ಮೋಸ್ಟ್ಲಿ ಅದು ಮೊದಲಿತ್ತು ಅನ್ಸುತ್ತೆ.
ಇನ್ನೂ ಮೋರ್ ದೆನ್ 40% ಟೌನ್ಗೆ UGD connection ಇಲ್ಲ, ಅದು ದುರಂತ. ಈಗ ನಮ್ಮ ಎಸ್ಟಿಮೇಷನ್ ಪ್ರಕಾರ 44 ಕೋಟಿ ಈಗ ಫಸ್ಟ್ ಲೆವೆಲಲ್ಲಿ ಬೇಕು. ಈಗ ನಾನು ಮಾನ್ಯ ಬೈರತಿ ಸುರೇಶ್ ಸಾಹೇಬ್ರನ್ನ, MC ಸಾಹೇಬ್ರನ್ನ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಈಗಾಗಲೇ UGDಗೆ ಅಂತ ಎಕ್ಸ್ಕ್ಲೂಸಿವ್ 30 ಕೋಟಿ ರಿಲೀಸ್ ಆಗಿದೆ. ಸೊ ಅದು ಟೆಂಡರ್ಗೆಲ್ಲ ಹೋಗಿ ಮುಗಿಯುವಷ್ಟೊತ್ತು 1.5-2 ವರ್ಷ ಆಗುತ್ತೆ. ನಂತರ ಇನ್ನೊಂದು 15 ಕೋಟಿ ಅನುದಾನದ ಅವಶ್ಯಕತೆ ಇರುತ್ತೆ. ಮುಂದಿನ ಸಾಲಿನಲ್ಲಿ ಅದನ್ನು ತಂದು ಆದಷ್ಟು ಈ 5 ಇಯರ್ಸಲ್ಲಿ ಕಂಪ್ಲೀಟ್ UGD ಮಾಡೋ ಪ್ರಯತ್ನ ಪಡ್ತೀವಿ ಸರ್. ಮತ್ತು ರೇಷನ್ನು, ಪೆನ್ಷನ್ನು ಸಮಸ್ಯೆಗಳು, ಮತ್ತು ಈ ಕೆರೆದು, ಈ ರೋಡ್ದು, ಈಗಾಗಲೇ ಕಂದವಾರದ ರಸ್ತೆಗೆ ನಾನು 8 ಕೋಟಿ ರೂಪಾಯಿ ಹಾಕಿದ್ದೀನಿ. ಈಗ ಹಿಂಗೆ ಬಂದಾಗ ಯಾವ ರಸ್ತೆ ಹಾಕ್ಬೋದು ಅಂತ ಈಗ ನನ್ನ ಹತ್ರ ಒಂದು ವಿಶೇಷ ಅನುದಾನ ಒಂದು 25 ಕೋಟಿ ಇದೆ ಸರ್ಕಾರದ್ದು. ಆ ವಿಶೇಷ ಅನುದಾನದಲ್ಲಿ ಯಾವ ರಸ್ತೆಗೆ ನಿಜವಾಗ್ಲೂ ಸೂಕ್ತವಾಗಿದೆ, so irrespective of party, irrespective of councillor, ಎಲ್ಲಿ ನೆಸೆಸಿಟಿ ಇದೆ ಅನ್ನೋದು ಒಂದು ಗಮನಿಸ್ತಾ ಇದ್ದೀನಿ ಸರ್. ಅದರ ಪ್ರಕಾರ ರಸ್ತೆ ಹಾಕ್ಕೊಂಡು.
ಸರ್, ಈಗ ರಾಜ್ಯದಲ್ಲಿ ಡೆಂಗು ಪ್ರಕರಣಗಳು ಜಾಸ್ತಿ ಆಗ್ತಿದೆ.
ಎಸ್ ಸರ್.
ಏನು ಹೇಳ್ತೀರಿ ಸರ್?
ಸರ್, ಆ್ಯಕ್ಚುಲಿ ನಮ್ಮ ಚಿಕ್ಕಬಳ್ಳಾಪುರದ ಜನತೆಗೂ ನಾನು ವಿನಂತಿಸ್ತೇನೆ, ದಯವಿಟ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸಿ. ಸ್ವಲ್ಪ ಸಿಂಪ್ಟಮ್ಸ್ ಬಂದರೆ ಇಮಿಡಿಯೇಟಾಗಿ ಒಂದು ಬ್ಲಡ್ ಟೆಸ್ಟ್ ಮಾಡಿಸಿ. ನಂತರ ಈಗ ನಾನು ಇಮಿಡಿಯೇಟಾಗಿ ಆದಷ್ಟು ಹೈಜಿನಿಕ್ ಇರೋಂಗೆ ಸ್ಪ್ರೇ ಮಾಡೋಕ್ಕೆ ನಾನು ಆಲ್ರೆಡಿ ನಗರಸಭೆಗೆ ಸೂಚಿಸಿದ್ದೀನಿ. ಮುನ್ನೆಚ್ಚರಿಕೆ ಕ್ರಮಗಳು ತೊಗೊತೀವಿ ಸರ್. ಈಗ ನೋಡಿ, ಆ ಕಂದವಾರದ ಕೆರೆಯಿಂದ ಸ್ವಲ್ಪ ಮಸ್ಕಿಟೋಸ್ ಪ್ರಾಬ್ಲಮ್ ಇದೆ, ಇದನ್ನು ಡೈಲಿ ಸ್ಪ್ರೇ ಮಾಡೋಕ್ಕೂ ಕ್ರಮ ತಗೋಬೇಕು ಅಂತ ಡೈರೆಕ್ಷನ್ ಕೊಟ್ಟಿದ್ದೀನಿ.
ಸರ್, ಮೊನ್ನೆ ನೂತನ ಸಂಸದರು ಪ್ರೆಸ್ ಮೀಟ್ ಮಾಡಿ ಹೇಳಿದರು, ತಾವು ತಂದಂಥ 48 ಕೋಟಿ ನಗರೋತ್ಥಾನನ ಡೈವರ್ಟ್ಗಳನ್ನು ಮಾಡ್ಕೊಂಡಿದ್ದಾರೆ, ಬೇಕಾಬಿಟ್ಟಿ ಬಳಸ್ಕೊತಾ ಇದ್ದಾರೆ.
ಇಲ್ಲ ಸರ್, ನೋಡಿ, ಅದಕ್ಕೆ ಫ್ರೆಶ್ ಅಪ್ರೂವಲ್ ಆಗಿದೆ. ನೀವು ಆ ಕಾಪೀಸ್ ತೆಗೆದು ನೋಡಿ. ಈಗ ವಿರೋಧ ಪಕ್ಷದಲ್ಲಿದ್ದಾರೆ ಅವರು, ವಿರೋಧ ಮಾಡೋದು ಅವ್ರ ಕರ್ತವ್ಯ. ನಾನು ಅವ್ರ ಮಾತಿಗೇನು ಪ್ರತಿಕ್ರಿಯೆ ಕೊಡೋಕ್ಕೆ ಹೋಗಲ್ಲ. ನಾನು ಈ ಹೊಸ ಅನುದಾನ ನೋಡಿ, UGDಗೆ 30 ಕ್ರೋರ್ಸ್ ತಂದಿದ್ಯಾರು, ಆರ್ಡರ್ ಆಗಿದ್ಯಾರು, ಯಾರು ಸರ್ಕಾರದಲ್ಲಿ ಬಂತು, ದಾಖಲೆ ನಿಮ್ಗೆ ಕೊಡ್ತೀನಿ. 25.